ಸಂತಕಯ್ಯ ಸಂತಕಯ್ಯ ಅಲ್ಲೋಡೆ, ಕೆಂಪಿ ಕೆಂಪಿ ಬರ್ತದಳೆ. ಹ್ಮ್ ಆ ಗೌಡ್ರ ಮನೆಗೆ ಕೆಲಸ ಇತ್ತಲ್ಲ, ಎಲ್ಲ ಮುಗಿಸ್ಕೊಂಡು ಬರ್ತದಳೆ.
ಓಹೋ, ಇವರೇನಪ್ಪ ಬರೀ ನನ್ನೇ ನೋಡ್ತಿದ್ದಾರೆ ಯಾಕೋ? ಅದೇನು ಮಾತಾಡಕ್ಕೋ ಹೆಂಗಸ್ರು.
ಏ ಅವಳಿಗೆ ಅಲ್ಲಿ ಹತ್ತು ವರ್ಷ ಆದ್ಕಣೆ ಮದ್ವೆ ಆಗಿ ಸಂತಕ, ಇನ್ನು ಮಕ್ಕಳಾಗಿಲ್ಲ ಅವಳಿಗೆ. ಹ್ಮ್ ನೋಡಿರಿ ಪಾಪ ಅನ್ಸುತ್ತೆ ಕಣೆ ಹಂಗೆ. ಅಯ್ಯೋ, ಅವಳ ಗಂಡ ಕುಡ್ದು ಕುಡ್ದು ಬಂದು ದಿನ ಮಂಥನ ಮಾಡಿದ್ರೆ ಇನ್ನೇ ನಮ್ಮ ಮಕ್ಕಳಾಗ್ತಾವ ತಗ.
ಇನ್ನು ಮುಂದೆ ಮಾತಾಡ್ಸೋದೇ ಇಲ್ಲ, ಸುಮ್ಮನೆ ಇತ್ಲಾಗ ಹೋಗ್ಬಿಡ್ತಂತ್ಲಾಗೆ.
ಏ ಕೆಂಪಿ ಕೆಂಪಿ ಬಾರೆ ಇಲ್ಲಿ, ನೋಡ್ಬಿಟ್ಟು ಹಂಗೆ ಅತ್ಲಾಗೆ ಹೋಗ್ತೀಯಾ? ನಾವು ಮಾತಾಡ್ಸಂತ ಇಲ್ಲೇ ನಿಂತ್ಕೊಂಡಿದೀವಿ.
ಯಾವ ಮಂತಕ್ಕೆ ಸ್ವಲ್ಪ ಕೆಲ್ಸ ಇತ್ತು ಕಣಕ, ಅದಕ್ಕೆ ಹೋಗ್ತಿದ್ದೆ. ಏನು ಮಾತಾಡ್ಸಿದ್ದು?
ಅಲ್ಲ ಕಣೆ ಕೆಂಪಿ, ನೀರು ಹಾಕೊಂಡಿದೀಯೇ?
ಎದನಕ ಹಂಗೆ ಹೇಳ್ತಿದ್ಯಾ? ಯಾಕೆ ಹಂಗೆ ಹೇಳ್ತಿದ್ಯಾ?
ಏ ಏನಿಲ್ಲ, ಮದುವೆ ಆಗಿ ಏನೋ ಹತ್ತು ವರ್ಷ ಆಗ್ತಾ ಬಂತಲ್ಲ, ಏನೋ ನಿನ್ನ ಹೊಟ್ಟೆಗೆ ಇನ್ನು ಮಕ್ಳ ಬಗ್ಗೆ ಯಾಕೋ ದೇವ್ರ ನಡೆ ಬರೋದಿಲ್ಲವ, ಅದಕ್ಕೆ ಕೇಳಿದ್ವಿ. ನಾವೆಲ್ಲ ಏನಿಲ್ಲಪ್ಪ, ಒಂದು ವರ್ಷ ತುಂಬಿದ್ರಾಗೆ ಬ್ಯಾಡ ಜಾಸ್ತಿ ಅಂದ್ರೆ ಎರಡು ವರ್ಷ ತುಂಬಿದ್ರೆ ನಮಗೆಲ್ಲ ಮಕ್ಳು ಆಗ್ಬಿಟ್ಟಿತ್ತು. ನಿನಗೆ ಯಾಕೋ ಏನೋ ಹತ್ತು ವರ್ಷ ಆದ್ರೂ ಮಕ್ಕಳೇ ಆಗ್ಲಿಲ್ಲವ. ನಿನ್ನಿಂದ ಮದುವೆ ಆದ್ರಿಗೆಲ್ಲ ಮಕ್ಕಳಾದ್ವು, ನಿನಗೆ ಯಾಕೋ ಆಗ್ಲೇ ಇಲ್ಲ ಕಣೆ ಕೆಂಪಿ. ಏ ಅಲ್ ಕಣೆ ಸಂತಕ, ಆ ಮೂಲವನ ಭಾಗ್ಯ ಒಂದು ಮಗಳು ಇತ್ಲಲ್ಲ, ಇನ್ನು ಮೊನ್ನೆ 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 ಮದುವೆ ಆಯ್ತು, ಅಲೆ ಪ್ರೆಗ್ನೆಂಟ್ ಅಂತಕಿ ಅಲೆಯ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಓದ್ತೇನೆ ಅಲೆಯ. ಇನ್ನು ಮದುವೆ ಬರೀ ಮೂರು ತಿಂಗಳು ನಾಲ್ಕು ತಿಂಗಳು ಆಟೆಯ, ಅಲ್ಲಿ ಪ್ರೆಗ್ನೆಂಟ್ ಅಂತೆ.
ನಮಗೂ ಆಗ್ತಾವ ಬಿಡಕ್ಕ, ದೇವ್ರು ಕೊಟ್ಟಾಗ ಆಗ್ತಾವ ಬಿಡು ನಮಗೂ. ಏನು ಮಾಡೋಕ್ಕಾಗುತ್ತೆ, ಒಬ್ರಿಗೆ ಬೇಗ ಆಗ್ತವೆ, ಒಬ್ರಿಗೆ ಬೇಗ ಆಗಲ್ಲ. ನಾವು ನಾವು ಪಡ್ಕೊಂಬಂದದ್ದು ನಮಗೆ ಆಗ್ತಾವ ಬಿಡು, ಹೋಗ್ಲಿ.
ಏ ಅದನ್ನ ಒಳ್ಳೆ ಹಾಸ್ಪಿಟ್ಲ್ ತೋರಿಸ್ಬೇಕಿತ್ತು.
ತೋರ್ಸಿದ್ದೀನಿ ಕಣಕ, ನಾನು ಕೂಲಿ ಮಾಡಿ ದುಡ್ಡೆಲ್ಲ ಬರೀ ಹಾಸ್ಪಿಟ್ಲಿಗೆ ಇಟ್ಟಿರೋದು ಕಣಕ. ನಾನು ಹೋಗ್ತಿದ್ದೀನಿ ಹಾಸ್ಪಿಟ್ಲಿಗೆ, ಆಗ್ತಾವ ಕಣಮ್ಮ ಅಂತಂದು ಹೇಳಿದ್ದಾರೆ. ಏನು ಮಾಡೋದು, ಹೊಟ್ಟೆ ಒಳಗಾಗೋದು ಯಾರಿಗೆ ಗೊತ್ತಿರ್ತದಕ್ಕ, ಆಗುತ್ತೆ ಬಿಡು.
ಅಯ್ಯೋ ನಿನ್ ಗಂಡ ದಿನ ಕುಡಿತಾನಲ್ಲ ಕೆಂಪಿ, ಅದಕ್ಕೆ ಅದಕ್ಕೆ ಏನೋ ಪ್ರಾಬ್ಲಮ್ ಇರಬೇಕು ಕಣೆ.
ಅಕ್ಕ, ನಂದು ನನ್ನ ಗಂಡಂದು ಎಲ್ಲ ಟೆಸ್ಟು ಡಾಕ್ಟ್ರುಗಳು ಮಾಡ್ಸೋರೆ ಕಣಕ್ಕ. ಆ ಎಲ್ಲದೂ ಆಕುತ್ತೆ ಅಂತಲೇ ಬಂದಿರೋದು. ಎಲ್ಲದಕ್ಕೂ ನಮ್ಮ ಮನೆ ಬರ ಕೂಡ್ಬೇಕಲ್ಲಕ್ಕ, ದೇವರು ಕಂಡುಬಿಡ್ಬೇಕು, ಎಲ್ಲದನ್ನು ಮಾಡ್ತಿದ್ದೀವಿ. ಏನೋ ಆದಾಗ ಆಗುತ್ತೆ ಬಿಡು. ನನ್ನಿಂದ ಮದುವೆ ಆಗಾಗೆಲ್ಲ ಆಯಿತು ಅಂತಂತಂದು ನನ್ನ ಜೀವ ಕಳ್ಕೊಳಕ್ಕಾಗುತ್ತೇನಕ್ಕ? ನಮಗೂ ಆಗುವಾಗ ಆಗುತ್ತೆ.
ಏ ನಾವು ಹಂಗಲ್ಲ ಹೇಳಿದ್ದು, ನಾವೇ ನಿನ್ನ ನೋವು ಮಾಡಕ್ಕೆ ಹೇಳಿದ್ದೇನೆ ಕೆಂಪಿ, ನಾವು ಹಂಗಲ್ಲ ಹೇಳಿದ್ದು ಕಣೆ. ದೇವ್ರ ದಿಂಡಿಗನ ಒಂಚೂರ ಹೋಗ್ ಬರ್ಬೇಕಿತ್ತು, ಯಾವ್ದಾರು ವ್ರತಗಳು ಅಂತವು ಇಂಥವ ಮಾಡ್ಬೇಕಿತ್ತು ಕಣೆ.
ಅಕ್ಕ, ಕೈ ಮುಗಿಲಿಲ್ದಿರೋ ದೇವ್ರಿಲ್ಲ ಕಣಕ್ಕ. ಆ ಒಂದು ರೋಡ್ನಾಗ ಹೋಗೋ ದೇವ್ರು ಬಂದ್ರು ಸಮೇತನು ಆ ಕೈ ಮುಗಿದ್ಬಿಟ್ಟು ಆ, ನಾವು ಅಷ್ಟು ಮಟ್ಟಿಗೆ ನೇಮ ನಿಷ್ಠೆ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಆ ಎಲ್ಲ ಎಲ್ಲದನ್ನು ಮಾಡ್ತಿದ್ದೀವಿ, ಬಿಡ್ಬೇಕಲ್ಲಕ್ಕ, ದೇವ್ರ ಕಂಡು ಬಿಡ್ಬೇಕಲ್ಲ.
ಏ ಅಲ್ಲ ಕಣೆ ಕೆಂಪಿ, ಅದು ಪಕ್ಕದೂರಾಗೆ ಅವಜ್ಜ ಐತಲ್ಲ, ಅವಜ್ಜ ಅದದು ಅವಜ್ಜನ ಹೆಸರು ಏನೋ ಐತೆ ಕಣೆ, ಅವಜ್ಜ ಬೋರ್ಲಿಂಗಜ್ಜ ಅಂತಂದು ಐತಲ್ಲ ಅವಜ್ಜ ಪಕ್ಕದೂರಾಗೆ. ಅವಜ್ಜ ಏನೋ ನಾಟಿ ಔಷಧಿ ಕೊಡ್ತದಂತೆ ಕಣೆ, ಏನಿಲ್ಲಂತೆ ಅದೇನೋ ಹಿಂಗೆ ಬಾಳೆಹಣ್ಣೆ ಗಿಟ್ ಕೊಡ್ತಾರಂತೆ, ಹಂಗೆ ನುಂಗ್ಬಿಡ್ಬೇಕಂತೆ, ಅದೆಲ್ಲ ಮಾಡಿಸ್ತಾರಮ್ಮ. ನೀನು ಹೋಗಿ ಯಾಕೆ ಮಾಡಿಸ್ಕೊಂಬರ್ಬಾರ್ದು?
ಅಕ್ಕ, ಆ ಇಂಗ್ಲೀಷ್ ಮೆಡಿಸನ್ ಹೇಳ್ತಾರೆ, ಇಂಗ್ಲೀಷ್ ಮೆಡಿಸನ್ನು ತಗೊಂಡಿದ್ದೀನಿ. ಆ ಹಿಂಗೇನೋ ನಾಟಿ ಔಷಧಿ ಹೇಳ್ತಾರೆ ಅಂತಂದು ಅಲ್ಲಿಗೂ ಹೋಗಿದ್ದೀನಿ. ಆ ದೇವ್ರ ಸೇವೆ ಮಾಡ್ಬೇಕಾ, ಎಲ್ಲದನ್ನು ಮಾಡಿದ್ದೀನಿ. ಆ ನಾನು ಮಾಡ್ಲಿಲ್ದಿರೋ ಸೇವೆ ಇಲ್ಲ, ನಾನು ನೋಡ್ದಿರೋ ಹಾಸ್ಪಿಟ್ಲ್ ಇಲ್ಲ ಅಕ್ಕ, ಎಲ್ಲದನ್ನು ಮಾಡಿದ್ದೀನಿ. ಹೆಂಗ ಒಂದು ಆಗುತ್ತೆ ಬಿಡ್ರಿ, ಆಗ್ಲಿಲ್ಲದ್ರೆ ಬೇಡ ಬಿಡಕ್ಕ. ನಾವು ಹುಟ್ಟಿರೋದೇ ಒಂದು ಮಕ್ಳು ಅಡಿಯಕ್ಕೇನಕ್ಕ? ಆ ನಾವು ಹುಟ್ಟಿರೋದೇ ಮಕ್ಳು ಅಡಿಯಕ್ಕೆ, ನಾವು ಜನ್ಮ ತಗೊಂಬಂದಿರೋದೇ ಮಕ್ಳು ಅಡಿಯಕ್ಕ. ಆ ದೇವರು ನಮ್ಮಂಥವ್ರನ್ನ ಯಾಕಪ್ಪ ಹುಟ್ಟಿಸ್ತಾನೆ, ಯಾಕಪ್ಪ ಎಣ್ಣೆಗೆ ಹುಟ್ಟಿಸ್ತಾನೆ ಅನ್ನೋ ಅಷ್ಟು ಒಂದೊಂದ್ಸರಿ ಬೇಜಾರಾಗುತ್ತಕ್ಕ. ಆದರೂ ನಮ್ಮ ಜೀವನ ಯಾರಿಗೂ ಹೇಳ್ಬಾರ್ದು. ನೋಡೋರ್ ಕಣ್ಣಿಗೆ ಯಾವುದು ನೋವಿಲ್ಲ ಅನ್ನಂಗೆ ನಾವು ಇರ್ತೀವಕ್ಕ. ಆದರೆ ಆ ಮಕ್ಕಳಾಗಿಲ್ದಿರೋ ನೋವು ಯಾರು ಅನುಭವಿಸ್ತಿರ್ತಾರಲ್ಲಕ್ಕ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಹೆಂಗಿರುತ್ತೆ ಆ ನೋವು ಅಂತಂತಂದು. ನೀವು ಹೇಳ್ಬೋದು, ಏ ಇಲ್ಲಿ ಹೋಗ್ಬೋದಿತ್ತು, ಅಲ್ಲಿ ಹೋಗ್ಬೋದಿತ್ತು, ಹಿಂಗೆ ಮಾಡ್ಬೋದಿತ್ತು, ಹಂಗೆ ಮಾಡ್ಬೋದಿತ್ತು ಅಂತಂದು. ಆಗ್ಬೇಕಲ್ಲಕ್ಕ. ಆ ಎಲ್ಲದನ್ನು ಮಾಡಿರ್ತಾರೆ. ಆ ಮಕ್ಕಳಲ್ಲಿದ್ದರು ಪ್ರತಿ ಒಂದು ಪ್ರಯತ್ನನೂ ಪಟ್ಟಿರ್ತಾರಕ್ಕ. ಆ ಅದೃಷ್ಟ ಅನಾದೃಷ್ಟ ಅನ್ನೋದು ಅವ್ರವ್ರ ಹಣೆ ಬರ್ದ ಬರ್ತಿದ್ದಿದ್ದು. ಅದೃಷ್ಟ ಬಂದಾಗ ಏನು ಮಾಡಿಲ್ದವ್ರಿಗೂ ಮಕ್ಕಳಾಗುತ್ತೆ, ಎಂತೆಂಥವ್ರಿಗೂ ಮಕ್ಕಳಾಗುತ್ತೆ. ಸಾಕಕ್ಕೆ ಗತಿ ಇಲ್ದಿಂದ್ರಂಥವ್ರು ಆ ಮಕ್ಕಳು ಬೇಡ ಬೇಡ ಅಂತಂದ್ರೆ ಬೀಸ್ ಬೀದಿಗೆ ಬಿಸಾಡೋಗ್ತಾರಕ್ಕ. ಅಂಥವ್ರಿಗೆಲ್ಲ ಮಕ್ಕಳಾಗುತ್ತೆ. ಹಂಗೆ ಬೀದಿ ಬೀದಿಗೆ ಇಟ್ಕೊಂಡು ನಾಯಿಗಳ್ದಂಗೆ ಹೊಡಿತಿರ್ತಾರೆ ಮಕ್ಕಳಿಗೆ. ಹಾಂ ಅಂಥವ್ರಿಗೆಲ್ಲ ಮಕ್ಕಳಾಗುತ್ತಾರೆ. ಆ ಮುತ್ನಂಗೆ ಹೂನಂಗೆ ಸಾಕ್ತೀವಿ ಹಾಂ ಅಂತಂತಂದು ಮಕ್ಳನ್ನ ದಿನಾ ಕುತ್ಕೊಂಡು ದೇವ್ರ ಹತ್ರ ಬೇಡ್ಕೊಂತಾರೆ ಅಂತರಿಗೆ ದೇವರು ಮಕ್ಕಳು ಕೊಡೋದಿಲ್ಲಕ್ಕ. ದೇವ್ರಂತ ಕ್ರೂರಿ, ಏನು ಮಾಡೋಣ?
ಹೋಗ್ಲಿ ಬಿಡೆ ಕೆಂಪಿ, ಬೇಜಾರ ಬೇಡ, ನಿಂಗೂ ಆಗ್ತವೆ. ಅಯ್ಯೋ ಅಲ್ಲೇ ಒಂದು ಹತ್ತು ವರ್ಷ ಆತಲಕ್ಕ ಕೆಂಪಿಗೆ ಆಗದ್ ಕಷ್ಟ. ಏನೋ ಪ್ರಾಬ್ಲಮ್ ಇರಬೇಕು ಕೆಂಪಿಗೆ, ಇಲ್ಲಾಂದ್ರೆ ಅವನು ಸೀನಪ್ಪಗೇನೋ ಪ್ರಾಬ್ಲಮ್ ಐತೇನೋ ಅದಕ್ಕೆ. ಏ ಸುಮ್ಮನಿರೆ, ಆಕೆನೋ ಬೇಜಾರಾಗಿದ್ದಾಳೆ ಪಾಪ, ನೀನೇನೆ ಹಂಗೆ ಕೇಳ್ತೀಯ? ಅಯ್ಯೋ ಅಂದ್ರೆ ಬೇಜಾರಾಗತ್ತೇನೈತೆ, ಇರೋದನ್ನ ಕೇಳ್ತಿರೋದು. ಆಕೆಗೆ ಆಗಿಲ್ಲ ಅದಕ್ಕೆ ಆಗಿಲ್ಲ ಅಂತ ಹೇಳ್ತಿದ್ದೀನಿ. ಏನೋ ಪ್ರಾಬ್ಲಮ್ ಇರಬೇಕು ಕೆಂಪಿಗೆ, ಅದಕ್ಕೆ ಆಗಿಲ್ಲ. ಏ ಕೆಂಪಿ, ಮಕ್ಕಳಕ್ಕೆಲ್ಲ ಸಮಸ್ಯೆ ಅಂತ ಹೇಳವ್ರಾ ಡಾಕ್ಟ್ರು?
ಅಕ್ಕ ಯಾವ ಸಮಸ್ಯೆನೂ ಇಲ್ಲ, ಮಕ್ಕಳಾಗ್ದಿರೋಂಥದ್ದು ಏನೂ ಆಗಿಲ್ಲ, ಆಗುತ್ತೆ ಅಂತ ಹೇಳಿದಾರೆ ಕಣಕ್ಕ.
ಮತ್ ಹೋಗೋದಲ್ವೇ ಹಾಸ್ಪಿಟ್ಲಿಗೆ?
ಅಕ್ಕ ದುಡ್ಡು ಬೇಡವೇನಕ್ಕ? ಆ ದುಡ್ಡು ಬೇಡವಾ? ಆ ಒಂದು ಟ್ರೀಟ್ಮೆಂಟ್ ತಗೊಂತೀನಿ ಅಂತಂದರೆ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಬೇಕಕ್ಕ. ನಾನು ಕೂಲಿ ಮಾಡೋ ಅಂತಾಳು. ಆ ನನ್ನ ಹತ್ರ ಅಮ್ಮಮ್ಮ ಅಂತ ಕೂಡಿಟ್ರು ನಾನು ಒಂದು ಹತ್ತು ಸಾವಿರ ರೂಪಾಯಿ ಕೂಡಿಡ್ಬೋದು ತಿಂಗಳಿಗೆ. ನಾವು ತಿನ್ನೋ ಉಣ್ಣೋ ಖರ್ಚಿಗೇನೆ ಆಗೋಗುತ್ತೆ. ನಮ್ಮಂಥ ಬಡವರು ಅಂತ ದೊಡ್ಡ ಟ್ರೀಟ್ಮೆಂಟ್ ತಗೊಳಕ್ಕಾಗುತ್ತೇನಕ್ಕ? ಲಕ್ಷಾಂತರ ರೂಪಾಯಿ ಜೋಡಿಸ್ಬಿಟ್ಟು ಲಕ್ಷಾಂತರ ರೂಪಾಯಿ ಬೇಕಂತೆ ದೊಡ್ಡ ಟ್ರೀಟ್ಮೆಂಟ್ ತಗೊಳಕ್ಕೆ. ಅದಕ್ಕೆ ಡಾಕ್ಟ್ರು ಅಂತ ಅವಶ್ಯಕತೆ ಏನಿಲ್ಲಮ್ಮ ದೊಡ್ಡ ಟ್ರೀಟ್ಮೆಂಟ್ ತಗೊಳಂಥದ್ದು, ಏನೋ ನೋಡೋಣ ಸುಮ್ಮನೆ ಇದನ್ನ ಮಾಮೂಲಿ ಮಾತ್ರೆಗಳು ತಗೊಂತಿರು ಆಗ್ತವೆ ಅಂತಂದು ಹೇಳಿದ್ದಾರೆ. ನಂಗೂ ಒಂದಿನ ಆಗ್ತವೆ ಬಿಡಕ್ಕ, ಏನು ಮಾಡೋಣ?
ಅಯ್ಯೋ ಹಂಗೆ ಕುತ್ಕೊಂಡ್ರೆ ಆಗುತ್ತೆ? ಗಂಡ ಕುಡ್ದು ಕುಡ್ದು ತೂರಾಡ್ಕೊಂಡು ಬರ್ತಾನಲ್ಲ ಬೀದಿದೆಗೆ ಕೂಡಿಟ್ಬಿಟ್ಟು ಏನಾದ್ರೂ ಐದೇನೋ I V F ಅದೇನೇನಂತ ಮಾಡ್ತಾರಂತಲ್ಲ, ಅದನ್ನ ಮಾಡಿಸ್ಕ. ಎಷ್ಟ್ ದಿನ ಅಂತಂದು ಹಿಂಗೆ ಬಂಜೆ ಅನ್ನಿಸ್ಕೊಂಡಿರ್ತೀಯ? ಏಯ್ ಪ್ರಮೀಳಮ್ಮ, ಇದೇನೇ ಬಂಜೆ ಅಂತ ಕರಿತೀಯ? ಏ ನೀನೇನೆ.
ಅಕ್ಕ ನೀವು ನನ್ನ ಮಾತಾಡ್ಸಿದ್ರು ಬೇಡಕ್ಕ. ಹಾಂ ನಂಗೆ ಬೇಜಾರಿಲ್ಲ, ನೀವು ನನ್ನ ಮಾತಾಡ್ಸಿದ್ರು ನಂಗೆ ಬೇಜಾರಿಲ್ಲ. ದಯವಿಟ್ಟು ನಾನು ಕರೆದ್ಬಿಟ್ಟು ಬಂಜೆ ನಿಂಗೆ ಮಕ್ಕಳಾಗಿಲ್ಲ ನಿಮ್ಮ ಮಕ್ಕಳಾಗಿಲ್ಲ ಅಂತ ಕರಿಬೇಡ್ರಕ್ಕ ನನ್ನ. ನಂಗೆ ಹೇಳು ಬೇಡ್ರಿ, ದಯವಿಟ್ಟು ನಿಮ್ಮ ಕಾಲಿಗೆ ಬೀಳ್ತನಕ್ಕ.
ಏ ಹಂಗಲ್ಲ, ಅದು ನಾನು ಹಂಗೆ ಹೇಳಿಲ್ಲ ಕೆಂಪಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ ಬಿಡಕ್ಕ. ನಮ್ಮ ನಮ್ಮ ಪರಿಸ್ಥಿತಿ ನೋಡ್ಕೊಂಡು ಆಡ್ಕೊಳ್ಳೋ ಜನರಿಗೆ ಆಡ್ಕೊಳ್ಳೋ ರೀತಿ ಆಗುತ್ತೆ. ಆಡ್ಕೊಳ್ರಿ, ಇನ್ನೇ ಮಾಡೋಕ್ಕಾಗುತ್ತಕ್ಕ, ಆಡ್ಕೊಳ್ರಿ. ದೇವ್ರು ನಿಮಗೆ ಅನ್ನ ಬಾಯಿ ಕೊಟ್ಟಿದ್ದಾನೆ, ನಮಗೆ ಕೇಳಿಸ್ಕೊಳ್ಳೋ ಕಿವಿ ಕೊಟ್ಟಿದ್ದಾನೆ, ಕೇಳಿಸ್ಕೊಂತೀವಿ ಹೇಳಿದ್ದನ್ನೆಲ್ಲ. ನಮಗೂ ಎಂದೋ ಒಂದಿನ ನಮ್ಮ ಅದೃಷ್ಟ ಬಂದಾಗ ನಮಗೂ ಒಂದಿನ ಕರೆ ತಟ್ಟುತ್ತೆ ನಮ್ಮ ಅದೃಷ್ಟ. ಅವತ್ತು ನಾವು ಬಗ ಬಾಗಿಲು ತಕ್ಕಂತೀವಿ ನಮ್ಮ ಅದೃಷ್ಟದ ಬಾಗಿಲನ್ನ ಅಷ್ಟೇ.
ಏನಿಲ್ಲ, ನನಗೆ ಏನು ವರ್ಷ ತುಂಬೋದ್ರಲ್ಲೇ ನನಗೆ ಮಕ್ಕಳಾಗ್ಬಿಟ್ಟಿತ್ತು, ಅದಕ್ಕೆ ನಿನಗೆ ಕೇಳಿದೆ ಅಷ್ಟೇನೆ. ನಿಂಗಿನ ಹತ್ತು ವರ್ಷ ಆದರೂ ಆಗ್ಲಿಲ್ವಲ್ಲ ಅದಕ್ಕೆ.
ಹ್ಮ್ ಸರಿ ನಮ್ಮ ಆಯ್ತು. ನನ್ನ ಮಗ ಬಂದು ಕಾಯ್ತಾ ಇರ್ತಾನೆ, ನಮ್ಮ ಮನೆಗೆ ಹೋಗ್ತೀನಿ. ಅಕ್ಕ, ನೀ ಬರಲ್ವೇನೆ? ನಾನು ಬಿಟ್ಟು ಬರ್ತೀನಿ, ಹೋಗ್ ನೀನು. ಕೆಂಪಿ ಕೆಂಪಿ ಬೇಜಾರಾಗ್ಬೇಡ ಕಣೆ, ಹೋಗ್ಲಿ ಬಿಡು. ನನಗೂ ಐದು ವರ್ಷ ಬಿಟ್ಟೆ ಕಣೆ ಮಕ್ಕಳಾಗಿದ್ದು. ನನಗೂ ಈ ಮೂರು ಜನ ಏನೇನೋ ಮಾತಾಡಿದ್ರು ಅವಾಗ. ನಿನ್ನ ಕಷ್ಟ ಏನು ಅಂತ ನನಗೆ ಗೊತ್ತು ಬಿಡೆ. ಆ ಅದನ್ನ ಯಾರು ಆ ಒಂದು ಇದನ್ನ ಅನುಭವಿಸ್ ಬಂದಿರ್ತಾರೋ ಅವರಿಗೆಲ್ಲ ಕಷ್ಟ ಸುಖದ್ದು ಒಂದು ಅರಿವಿರುತ್ತೆ ಬಿಡೆ, ಹೋಗ್ಲಿ, ಬೇಜಾರಾಗ್ಬೇಡ ಕಣೆ, ಬೇಜಾರಾಗ್ಬೇಡ ಬಿಡು, ಹೋಗ್ಲಿ.
ಅಕ್ಕ, ನನಗೆ ಏನಕ್ಕೂ ಬೇಜಾರಾಗೋದಿಲ್ಲ ಅಕ್ಕ, ನಾನು ಅನ್ಭವಿಸೋದೇ ಅನುಭವಿಸ್ತಿರ್ತೀನಿ. ನನಗೆ ಅದು ನನಗೆ ಆಗಿಲ್ಲ ಅನ್ನೋದನ್ನ ಗೊತ್ತಿದ್ರು ಪದೇ ಪದೇ ನಿನಗೆ ಆಗಿಲ್ವಾ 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 ಅಂತ ಕೇಳ್ತಾರಲ್ಲಕ್ಕ, ಅದು ದಿನ ಎದ್ರಿ ಬದ್ರಿ ನೋಡ್ಬಿಟ್ಟು ಕೇಳ್ತಾರಲ್ಲ, ಅದನ್ನು ತಡ್ಕೊಳ್ಳೋದು ಭಾಳ ಕಷ್ಟನಕ್ಕ. ಯಾರು ಮಕ್ಕಳು ಬೇಡ್ದಂಗೆ ಇರೋದಿಲ್ಲಕ್ಕ, ಎಲ್ಲರಿಗೂ. ನನಗೆ ಒಂದೊಂದು ಮಗು ನೋಡ್ಬಿಟ್ರೆ ಕಣ್ಣಾಗೆ ನೀರು ಬರ್ತಾವಕ್ಕ, ನಮಗಾಗಿಲ್ವಲ್ಲಪ್ಪ ನಮಗಾಗಿಲ್ವಲ್ಲಪ್ಪ ಅಂತಂತಂದು. ಅದೇ ನಮ್ಮ ಪರಿಸ್ಥಿತಿ ನೋಡ್ಕೊಂಡು ಜನಗಳಿಗೆ ಹಿಂಗೆ ಆಡ್ಕೊಂತಾರೆ, ಏನು ಮಾಡೋದಕ್ಕ? ಒಂದೊಂದ್ಸರಿ ಜನಗಳು ಆಡೋ ಮಾತುಗಳಿಗೆ ಯಾಕಾದ್ರೆ ಇದೀವಪ್ಪ ಭೂಮಿ ಮೇಲೆ, ದೇವರೇ ಇಂಥ ಪರಿಸ್ಥಿತಿ ಕೊಟ್ಟು ಇಟ್ಕೊಬೇಡ ನಮ್ಮನ್ನ ಅಂತಂದು ಅನ್ಸುತ್ತೆ. ಆದ್ರೆ ಏನು ಮಾಡೋದು, ಬಂಡ್ ಜೀವ ಇದೀವಿ.
ಸುಮ್ಮನೆ ಏನು ಹಂಗೆ ಮಾತಾಡ್ತೀಯ? ಏನ್ ಜೀವನ ಎಲ್ಲಿಗೆ ಮುಗ್ದೋತೇನೆ? ಆ ಜೀವನ ಎಲ್ಲಿಗೆ ಮುಗೀತಾ? ಆ ಏನ್ ಹಂಗೆ ಮಾತಾಡ್ತೀಯ? ಸಿರಪ್ ಪುಟ ಕುಡಿಯೋದು ಕಮ್ಮಿ ಮಾಡಕ್ಕೆ ಹೇಳಿ. ಆ ಸ್ವಲ್ಪ ಕುಡಿಯೋದು ಅದು ಕುಡಿಯೋದು ತಂಬಾಕು ಅಂತವಿಂತವು ಎಲ್ಲ ಕಮ್ಮಿ ಮಾಡಿರಿ, ಆಗ್ತಾವಂತೆ ಕಣಿ. ಆ
ಥೋ, ಏನು ಹೇಳ್ತಿ ಬಿಡಕ್ಕ, ದಿನಾ ಕುಡ್ಕೊಂಬಂದು ಹೊಡಿತಾನಕ್ಕ, ದಿನ ಕುಡ್ಕೊಂಬಂದು ಹೊಡಿತಾನೆ. ನಾನು ಅದಕ್ಕೆ ಇದಕ್ಕೆ ಅಂತಂತಂದು ಎಲ್ಲ ಕುಡಿಕಿರ್ತೀನಕ್ಕ, ದುಡ್ಡುಗಳ ಎಲ್ಲ ಹೊತ್ಕೊಂಡು ಹೋಗ್ತಾನೆ ಕುಡಿಯೋಕ್ಕೆ, ಏನು ಮಾಡೋಣ?
ಅಕೌಂಟ್ನಾಗ ಎದ್ರಾಗ ಹಾಕ್ಯಂದು ದುಡ್ಡು ಕುಡಿಕೆಂದು ಹೋಗಮ್ಮ. ಹೋಗ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಾಗ ಯಾರ್ಲೇ ಹೇಳು, ಹೋಗಿ ತೋರಿಸ್ಕೊಂಡು ಏನು ಹೇಳ್ತಾರೆ ಅಂತಂದು ಆ ಕರೆಕ್ಟ ಮಾಡು ಕೆಂಪಿ, ಹಾಕುತ್ತೆ.
ಹಾಸ್ಪಿಟ್ಲಿಗೆ ಹೋದಾಗ ಅದು ಒಂದು ವರ್ಷನೇ ಎರಡು ವರ್ಷನ ತೋರಿಸ್ದಾಗ ಯಾವ ಬೇಜಾರು ಆಗಲ್ಲಕ್ಕ. ವರ್ಷಾನ್ಗಟ್ಲೆ ಅದೇ ಮಾತ್ರೆ ಅದೇ ಇಂಜೆಕ್ಷನ್ಗಳು ತಗೊಂಡು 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 ತಲೆ ಕೆಟ್ಟೋಗುತ್ತಕ್ಕ ಒಂದೊಂದ್ಸರಿ. ಏ ಬಿಡೋತ್ಲಾಗ ಆಗ್ಲಿಲ್ಲದ್ರೆ ಆಗ್ಲಿಲ್ಲ ಬಿಡೋತ್ಲಾಗೆ ಹೋಗ್ಲತ್ಲಾಗೆ ಅಂತಂತ ಅಂತ ಅನ್ಸುತ್ತೆ. ಒಂದು ಕ್ಷಣಕ್ಕೆ ಹಂಗೆ ಅನ್ಸುತ್ತೆ. ಆಮೇಲೆ ಜನಗಳಿಗೆ ಹಿಂಗೆ ಮಾತಾಡಿದಾಗ ಯಾಕೆ ಬದುಕಿದೀವಪ್ಪ ಅಂತ ಅನ್ಸೋಷ್ಟು ನೋವು ಆಗ್ಬಿಡುತ್ತಕ್ಕ ನಮಗೆ.
ಬೇಜಾರು ಮಾಡ್ಕೋಬೇಡ ಕಣಿ, ಬೇಜಾರು ಮಾಡ್ಕೋಬೇಡ. ಒಬ್ಬರಿಗೆ ದೂರದ ಪಾಲೆ ಇರ್ತಾವಂತವ, ದೂರದ ಪಾಲೆ ಇರ್ತಾವಂತಿ. ಈಗ ನನಗೂ ಗೊತ್ತವ, ಒಂದು ಐದು ವರ್ಷ ಇದ್ದಾಗ ನಮ್ಮ ಅತ್ತೆ ಯೋಸ್ ಮಾತಾಡಿದ್ಲು ಅಂತಂದು, ನಮ್ಮ ಅತ್ತೆ ಮಾತಾಡಿದಾಳೆ, ಆ ಅಕ್ಕಪಕ್ಕದವ್ರು ಮಾತಾಡಿದ್ದಾರೆ, ಆ ಸಂಬಂಧಿಕರು ಮಾತಾಡಿದ್ದಾರೆ, ಆ ಎಲ್ಲಾರು ಮಾತಾಡಿದಾರೆ. ಅವಾಗ ಆ ಒಂದು ಇದನ್ನ ನಾನು ದಾಟ ಬಂದಿದ್ದೀನಿ, ಹೆಂಗಿರುತ್ತೆ ಅಂತಂದು ನನಗೆ ಗೊತ್ತೈತೆ. ಬಿಡು ಹೋಗ್ಲಿ, ನಾವು ಬಿಡು ಹೋಗ್ಲಿ ಅನ್ನೋದು ಸ್ವಲ್ಪ ಕೆಂಪಿ, ಅದನ್ನ ಅನುಭವಿಸ್ತಿರೋದಕ್ಕೆ ಗೊತ್ತಾ ಸಂಕಟ ಹೆಂಗಿರುತ್ತೆ ಅಂತಂತಂದು. ನಮ್ಮ ಸಂಕಟ ದೇವ್ರಿಗೆ ಮುಟ್ಟಿ ಬಂದಿರುತ್ತವ, ಅಷ್ಟು ಮಟ್ಟಿಗೆ ಅನುಭವಿಸ್ತಿರ್ತೀವಿ. ಒಂದ್ಸರಿ ದೇವ್ರು ಕಟ್ಕ, ಆ ಅವ್ರು ಬೇಡರಿಗೆ ಯಾವತ್ತೂ ಕೊಡಲ್ಲ, ಬೇಡಿದನ್ ಕೊಟ್ಬಿಟ್ಟಿವ್ರು ಮತ್ತೆ ನಮ್ಮ ಹತ್ರ ಬರಲ್ವಲ್ಲ ಅನ್ನೋ ಒಂದು ಇದಿರುತ್ತೆ ನೋಡು, ಅದಕ್ಕೆ ದೇವರು ಕೊಡಲ್ಲ.
ಇದೇ ನಿಜ ಕಣಕ್ಕ, ಇದೇ ನಿಜ. ಏನು ಮಾಡೋಕ್ಕಾಗಲ್ಲ ಬಿಡು, ಹೋಗ್ಲಿ.
ಸರಿ, ಊಟ ಮಾಡ್ದೆ ನಾವು ಕೆಂಪಿ?
ಬೆಳಗ್ಗೆನೆ ಊಟ ಮುದ್ದೆ ಉಪ್ಪೆಸರು ಮಾಡ್ಬಿಟ್ಟು ಹೋಗಿದ್ದೆ ಕಣಕ್ಕ. ಅವನೇ ನೀನು ರಾತ್ರಿ ಕುಡ್ದು ಬಂದ ನನಗೆ ಬೆಳಗ್ಗೆನೆ ಬಂದನೆ ಬಿತ್ಕೊಂಡದ ಕಣಕ್ಕ, ಇನ್ನೂ ಎದ್ದಿರ್ಲಿಲ್ಲ, ಇನ್ನೂ ಕಣ್ಬಿಟ್ಟಿರ್ಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಅಲ್ಲಿ ಗೌಡ್ರ ಮನೆ ಕೆಲಸ ಇರುತ್ತಲ್ಲಕ್ಕ, ಮನೆ ಕೆಲಸ ಕೇಳೋರಲ್ಲ, ಅಲ್ಲಿಗೆ ಹೋಗ್ನಲ್ಲ. ಅಲ್ಲಿಗೆ ಹೋಗಿ ನಾನು ನೋಡಿ ಅಲ್ಲೇ ಮಧ್ಯಾಹ್ನ ಆಗ್ತಾ ಬಂತು, ಹನ್ನೆರಡು ಗಂಟೆ, ಇನ್ನೂ ಉಂಡಿಲ್ಲ ತಿಂದಿಲ್ಲ ಏನಿಲ್ಲ. ಈಗ ಮನೆಗೆ ಹೋಗಿ ಉಣ್ಣಕ್ಕು.
ಎಲ್ ಕಡೆ ಕೆಂಪಿ ಕೆಲ್ಸಕ್ಕೆ ಹೋಗ್ತೀನಿ ಅಂತೀಯ? ಈಗ ಬೆಳಿಗ್ಗೆ ತಿಂಡಿ ಪಂಡಿ ಏನು ಕೊಡಲ್ಲ ಅವರು ಗೌಡ್ರು?
ಅವ್ರು ತಿನ್ನತ್ತೆ ಬಂಡಾಟ ಕಣಕ, ಅವ್ರು ತಿಂದೆ ಬಂಡಾಟ, ಅವರೇ ಇಟಿ ಇಟಿ ಇಟು ಒಂದೊಂದು ಸೌಟು ಅಂತಂತಂದು ಲೆಕ್ಕ ಮಾಡ್ಕೊಂಡು ಹಾಕೊಂಡು ತಿಂತವೆ. ಇನ್ನು ಕೆಲ್ಸಕ್ಕೆ ಹೋಗಿರೋರಿಗೆಲ್ಲ ಎಲ್ಲಿ ಕೊಡ್ತಾರಕ್ಕ? ನೀನು ನಾನೇನಿಲ್ಲ, ಹೋಗ್ಬಿಟ್ಟು ಪಾತ್ರೆ ತೊಳೆದು ಮನೆಯೆಲ್ಲ ಒರೆಸಿ, ಮನೆ ದೇವ್ನಂತ ಮನೆ ಕಣಕ, ಒರ್ಸು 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 ಸಾಕಾಕುತ್ತೆ. ಅವಳು ಜೈನೋ ಏ ಇಲ್ದು ಉಳೋಗಿಲ್ಲ, ಅಲ್ಲಿ ಇದೋಗಿಲ್ಲ, ಇಲ್ಲಿ ಕಲೆಗಟ್ಟಿದೆ ಅಂತಂದೇ ನನಗೆ ದಿನಾ ಸಮೇತನೂ ಅಡುಗೆ ಮನೆ ಪಾತ್ರೆ ಇಳಿಸ್ತಾಳೆ ತೊಳಸ್ತಾಳೆ ಇಳಿಸ್ತಾಳೆ ತೊಳಸ್ತಾಳಕ್ಕ, ಹಾಗೆ ಬೆನ್ನು ಮೂಳೆ ಮುರಿದೋಗ್ತವೆ, ಹಂಗೆ ಹಂಗೆ ಕೆಲಸ ಮಾಡ್ತೀನಿ. ಏನು ಮಾಡೋಣ, ಹೊಟ್ಟೆಪಾಡು ನಡಿಬೇಕಲ್ಲ. ಈ ಕುಡುಗ ಗಂಡು ಕಟ್ಕೊಂಡು ಈ ನನ್ನ ಮಗನ ದುಡ್ಡು ತಂದಕಲ್ಲ ಮಾಡಲ್ಲ, ಒಟ್ಟು ದುಡ್ದಿದ್ದನ್ನೆಲ್ಲ ತಗೊಂಡೋಗಿ ಸಾರೆ ಅಂಗಡಿಗೆ ಇಟ್ಟು ಬರ್ತಾನೆ. ಏನು ಮಾಡೋಣ?
ಹೋಗ್ಲಿ ಬಿಡು, ಅದೇ ಬರೋದೇ ಲೇಟಾಗಿ ಬಂದಿದೀಯ, ಹನ್ನೆರಡು ಗಂಟೆ ಆಗಿತ್ತೆ ಅಂತೀಯ. ಹೋಗಿ ಮನೆಗೆ ಹೋಗಿ ಫಸ್ಟ್ ಊಟ ಮಾಡಕ್ಕೆ ಹೋಗಿ. ಇವಳು ಪ್ರಮಿಳಿ ಮಾತೇನು ತಲೆಗಚ್ಕೆ ಬೇಡ. ಏನಾಗೆ ನೋಡಿ, ಇಂಥ ಇಂಥ ನನ್ನ ಮುಂಡರಿಗೆ ಮತ್ತೆ ಬೇವರ್ಸಿ ಮುಂಡರಿಗೆ ಹಾಗೆ ದೇವರಮ್ಮನು ಕೊಟ್ಬಿಡ್ತಾನೆ ವರ್ಷದೊಳಗೆ, ಹಿಂಗೆ ಆಗ್ಲಿಲ್ದಾಗೆಲ್ಲ ಅನ್ರಿ ನೀವು ಮುಂಡೇರ ಅಂತಂತಂದು ನೋಡಿ ಎಂತ ಮಾತಾಡ್ತಾಳಂಗೆ. ಬಾರಿ ಬಾರಿ ಬೇವರ್ಸಿ ಮುಂಡೆ ಕಣೆ, ಬಾರಿ ಸ್ಟೈಲ್ ಗಾತಿ ಇವಳು. ಆ ನಾನು ಹಂಗೆ ನೋಡ್ತಿದ್ದೀನಿ ಅಲ್ಲಡೆ, ಹಂಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ದರ್ದಳು.
ಹೋಗ್ಲಿ ಬಿಡಕ್ಕ, ಅಂದ್ರೆ ದೊಡ್ಡರಾಗಲಿ, ನಾವು ಅನ್ಸ್ಕೊಂಡ್ರೆ ಸಣ್ಣರಾಗ್ತೀವಿ, ಹೋಗ್ಲಿ ಬಿಡು.
ಹ್ಞೂ ಸರಿನಮ್ಮ, ನಾನು ಹೋಗ್ನಿ, ಹೋಗು ಊಟ ಮಾಡಕ್ಕೆ ಹೋಗಿ.
ಹ್ಞೂ ಸರ್ಕಣಕ್ಕ ಆಗ್ತಾಗ ನೋಡ್ರಿ, ಮಕ್ಳಾಗ್ದಿದ್ರೆ ಜನಗಳು ಹೆಂಗೆ ಮಾತಾಡ್ತಾರೆ ಅಂತಂತಂದು. ಮಕ್ಳಾಗ್ದಿರೋ ನಾವು ನಮಗೆ ತರ್ಕೊಳದಿರೋ ಅಷ್ಟು ಇರುತ್ತೆ, ತರ್ಕೊಳಕ್ಕೆ ಸಾಧ್ಯ ಆಗದಿರೋ ಅಷ್ಟೇ ಇರುತ್ತೆ. ಆದರೆ ಜನಗಳು ಅಕ್ಕಪಕ್ಕ ಇರೋರೆಲ್ಲ ನೀವು ಅಲ್ಲಿಗೆ ಹೋಗಿಲ್ವಾ, ನೀವು ಇಲ್ಲಿಗೆ ಹೋಗಿಲ್ವಾ, ನೀವು ಹಾಸ್ಪಿಟ್ಲಿಗೆ ಹೋಗಿಲ್ವಾ, ನೀವು ಆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ನೀವು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತಂತಂದು. ಆದರೆ ಯಾರು ಆ ಪರಿಸ್ಥಿತಿಲಿ ಇರ್ತವ್ರು ಎಲ್ಲದನ್ನು ಮಾಡಿರ್ತಾರೆ, ಎಲ್ಲ ಪ್ರತಿಯೊಂದು ಹೆಣ್ಮಕ್ಳು ಸಮೇತನೂ ಎಲ್ಲದನ್ನು ಮಾಡಿರ್ತಾರೆ. ಆದರೆ ಜನಗಳು ಅದನ್ನ ನೋಡಿದ್ರೆ ಸಮೇತನೂ ಏ ಇವಳೇನು ತಗ ಮಕ್ಕಳಿದ್ರು ಆರಾಮಾಗಿದ್ದಾಳೆ, ಏ ಇವಳೇನು ತಗ ಮಕ್ಕಳಿದ್ರು ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ದಾಳೆ, ಅವ್ರು ಉಂಡು ತಿಂದೂ ಕಷ್ಟ, ಇನ್ನೊಂದು ಮಾಡಿದ್ರು ಕಷ್ಟ, ಒಂದೊಳ್ಳೆ ಬಟ್ಟೆ ಹಾಕೊಂಡ್ರು ಕಷ್ಟ, ಹೆಂಗಿದ್ರು ಕಷ್ಟ, ಒಂದೊಳ್ಳೆ ಬಟ್ಟೆ ಹಾಕೊಂಡ್ರೆ ಇವಳೇ ಶೋಕಿ ಮಾಡೋಕ್ಕಿದ್ದಾಳೆ ತಗ ಮಕ್ಕಳಿದ್ರೇನು, ಒಂದು ಊಟ ಮಾಡಿದ್ರೆ ಇವಳೇ ಊಟ ಮಾಡ್ತಾಳೆ ತಗ, ಒಳ್ಳೊಳ್ಳೆದು ಅದು ಇದು ತಿನ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ದಾಳೆ ಮಕ್ಕಳಿದ್ರೇನು ಅಂತಂತಂದು ಜನ ಈ ರೀತಿ ಬಾಯಿ ಸರ್ ಬಂದಂಗೆ ಮಾತಾಡ್ತಾರೆ. ದಯವಿಟ್ಟು ವಿಡಿಯೋ ನೋಡ್ತಿರೋದು ಯಾರಾದ್ರೂ ಅಷ್ಟೇ, ಈ ಒಂದು ಭಾಳ ಬಾಳ್ತಿರ್ತಾರೆ ಹೆಣ್ಮಕ್ಳು ಕೆಲವೊಬ್ರು, ಅಂದರೆ ನಮ್ಮಂಥವ್ರು, ದಯವಿಟ್ಟು ಯಾರನ್ನು ಚುಚ್ಚಿ ಚುಚ್ಚಿ ಮಾತಾಡಬೇಡಿ. ಅವ್ರಿಗೆ ಒಂದು ಉಪಕಾರ ಏನು ಅಂತಂತಂದರೆ ಕೇಳೋಕ್ಕೆ ಹೋಗಬೇಡಿ. ಅದನ್ನ ಯಾರನ್ನೀಗ ಆಕೆ ಆಕೆ ಮಗು ಹೊರ್ತಾಳೆ ಇಲ್ಲ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತಂತಂದರೆ ಅದು ಹೊಟ್ಟೆಲಿ ಮುಚ್ಚಿಟ್ಕೊಳಕ್ಕಾಗಲ್ಲ. ಅದು ಒಂದಲ್ಲ ಒಂದಿನ ಮಗು ಆಗೋದು ಗೊತ್ತೇ ಗೊತ್ತಾಗುತ್ತೆ, ಎಲ್ಲದೂ ಆಗುತ್ತೆ. ಕೇಳಲೇಬೇಡಿ, ಕೇಳೋಕ್ಕೆ ಹೋಗಬೇಡಿ. ಮಗು ಆಯ್ತಾ ಇಲ್ವಾ ಏನು ಅಂತಂತಂದು ಕೇಳೋಕ್ಕೆ ಹೋಗಬೇಡಿ. ಇದೊಂದು ಉಪಕಾರ ಈ ಬಾಳು ಯಾರು ಬಾಳ್ತಿರ್ತಾರೋ ಅವರಿಗೆ ನೀವು ನಿಮ್ಮ ಕಡೆಯಿಂದ ಮಾಡಿ. ಗಂಡು ಮಕ್ಳು ಈ ತಪ್ಪು ಮಾಡಲ್ಲ, ಹೆಣ್ಮಕ್ಳೇ ಮಾಡ್ತೀರಿ. ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದನ್ನು ನೀವು ಪ್ರೂವ್ ಮಾಡಬೇಡಿ. ಇನ್ನು ಮಕ್ಕಳಾಗಿಲ್ಲ ಅನ್ನೋ ಹೆಣ್ಮಕ್ಳು ಯೋಚನೆ ಮಾಡ್ಕೊಂಡೇ ಜೀವನ ಕಳಿಬೇಡಿ. ಹುಟ್ಟಿರೋದೇ ಅದಕ್ಕಲ್ಲ, ನಮಗೂ ನಾವು ಪಡೋ ಕಷ್ಟ ನಮಗೆ ಗೊತ್ತಿರುತ್ತೆ ಏನು ಮಾಡ್ತಿದ್ದೀವಿ ಅಂತ. ನೋಡೋದು ನಮ್ಮ ನಮ್ಮ ಅದೃಷ್ಟ ಯಾವಾಗಿರುತ್ತೋ ಅವಾಗ ಆಗುತ್ತೆ, ಯೋಚನೆ ಮಾಡಬೇಡಿ. ದೇವ್ರ ಮೇಲೆ ನಂಬಿಕೆ ಇಡಿ ಅಷ್ಟೇ. ನೋಡ್ತಾ ಇರಿ, ಕತೆ ಹೀಗೆ ಮುಂದಾಗ್ತಾ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.